Cheque Bounce ಕೇಸ್ನಲ್ಲಿ ಸಿದ್ದು ಸಚಿವನಿಗೆ ಶಿಕ್ಷೆ, ಏಳು ಕೋಟಿ ದಂಡ ಕಟ್ಟಿ ಅಂತೂ ಕೋರ್ಟ್. ಅನರ್ಹತೆಯಿಂದ Madhu Bangarappa just miss, Akash Audio ಜೊತೆ big fight. Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು ಪವಿತ್ರ. ಸ್ನೇಹಿತರೆ, ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ Madhu Bangarappa ಅವರಿಗೆ ಕೋರ್ಟ್ ಶಿಕ್ಷೆ ನೀಡಿದೆ. ಜೈಲು ಶಿಕ್ಷೆ ಬದಲು ದಂಡ ವಿಧಿಸಿದ್ರಿಂದ ಬಂಗಾರಪ್ಪ ಅವರು ಅನರ್ಹ ಆಗೋದ್ರಿಂದ ಜಸ್ಟ್ ಬಚಾವಾಗಿದ್ದಾರೆ. ಹಾಗಿದ್ರೆ ಏನಿದು ಪ್ರಕರಣ? ಇದು ಆಕಾಶ್ ಆಡಿಯೋಗೂ ಮಧು ಬಂಗಾರಪ್ಪಗೂ ಏನ್ ಸಂಬಂಧ? ಅಸಲಿಗೆ ಚೆಕ್ ಬೌನ್ಸ್ ಅಂದ್ರೆ ಏನು? ಇದು ಅಷ್ಟು ಗಂಭೀರ ಅಪರಾಧನ? ಚೆಕ್ ಬೌನ್ಸ್ ನಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಶಿಕ್ಷಣ ಸಚಿವನಿಗೆ ಶಿಕ್ಷೆ, ಒಂದು ಸೈನ್ಗೆ ಏಳು ಕೋಟಿ ದಂಡ. ಸ್ನೇಹಿತರೆ, ಸಿದ್ದು ಮಂತ್ರಿಮಂಡಲದಲ್ಲಿ ಪ್ರೌಢ ಶಿಕ್ಷಣ ಸಚಿವ ಆಗಿರುವಂತಹ Madhu Bangarappa ಅವರಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಚೆಕ್ ಬೌನ್ಸ್ ಪ್ರಕರಣವೊಂದರಲ್ಲಿ ತಪ್ಪಿತಸ್ಥ ಅಂತ ಹೇಳಿದೆ. ಅಲ್ಲದೆ ಆರು ಕೋಟಿ ತೊಂಬತ್ತಾರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿದೆ. ಈ ಹಣದಲ್ಲಿ ಆರು ಕೋಟಿ ತೊಂಬತ್ತಾರು ಲಕ್ಷದ ಅರವತ್ತು ಸಾವಿರ ರೂಪಾಯಿಯನ್ನ ದೂರುದಾರರಿಗೆ ಪರಿಹಾರವಾಗಿ ಮತ್ತು ಉಳಿದಂತ ಹತ್ತು ಸಾವಿರ ರೂಪಾಯಿಯನ್ನ ಸರ್ಕಾರಕ್ಕೆ ದಂಡವಾಗಿ ಕೊಡಬೇಕು, ಇಲ್ಲ ಅಂತಂದ್ರೆ ಆರು ತಿಂಗಳ ಜೈಲು ಶಿಕ್ಷೆ ಅನುಭವಿಸಬೇಕು ಅಂತ ಕೋರ್ಟ್ ಆದೇಶ ನೀಡಿದೆ. ನಲವತ್ತೆರಡನೇ ಹೆಚ್ಚುವರಿ ಚೀಫ್ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ನ್ಯಾಯಾಧೀಶರಾದ ಪ್ರೀತ್ ಜೆ ಅವರು ಈ ಕುರಿತು ಆದೇಶ ಹೊರಡಿಸಿದ್ದಾರೆ. Shivanna Appu ಹಿಟ್ ಸಾಂಗ್ ಮಾರಿದ್ದ ಸಂಸ್ಥೆ ಆರು ಕೋಟಿ ಸಾಲ ಮಾಡಿತ್ತು. ಅಂದಾಗೆ ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದಂತ ಪ್ರಕರಣ. ಆಗ Rajesh Exports ಅನ್ನೋ ಸಂಸ್ಥೆಯೊಂದು Akash Audio ಸಂಸ್ಥೆಗೆ ಆರು ಕೋಟಿ ಸಾಲ ನೀಡಿತ್ತು. ಆ ಟೈಮ್ನಲ್ಲಿ Madhu Bangarappa ಅವರು ಆಕಾಶ್ ಆಡಿಯೋದ ಎಂ ಡಿ ಆಗಿದ್ರು. Akash Audio ನಿಮ್ಗೆ ಗೊತ್ತಿರೋ ಹಾಗೆ ತೊಂಬತ್ತರ ದಶಕದ ಹಿಟ್ ಆಡಿಯೋ ಸಂಸ್ಥೆ. Dr.Rajkumar ಅವರ ಆಕಸ್ಮಿಕದಿಂದ ಹಿಡಿದು Shivanna, Appu, ಉಪೇಂದ್ರ ಸೇರಿದಂತೆ ಕನ್ನಡದ ಹೆಸರಾಂತ ನಟರ ಖ್ಯಾತನಾಮ ಸಿನಿಮಾಗಳ ಹಾಡುಗಳ ಆಡಿಯೋ ರೈಟ್ಸ್ ಖರೀದಿಸಿ ಮಾರಾಟ ಮಾಡಿರುವಂತಹ ಸಂಸ್ಥೆ. ಸುಮಾರು ಮೂವತ್ತೊಂದು ವರ್ಷದಿಂದ ಇಂಡಸ್ಟ್ರಿಯಲ್ಲಿದೆ. ಇದು ಖುದ್ದು Madhu Bangarappa ಅವರ ಒಡೆತನದಲ್ಲಿರುವಂತಹ ಸಂಸ್ಥೆ. ಸೊ ಈ ಸಂಸ್ಥೆ ಎರಡ್ ಸಾವಿರದ ಹನ್ನೊಂದರಲ್ಲಿ Rajesh Exports ನಿಂದ ಲೋನ್ ತಗೊಂಡಿತ್ತು. ಚೆಕ್ ಕೊಟ್ಟು ಕೈ ಎತ್ತಿದ ಶಿಕ್ಷಣ ಸಚಿವ ಆ ಲೋನ್ ಅನ್ನ Madhu Bangarappa ಅವರು ತೀರಿಸಬೇಕಾಗಿರತ್ತೆ. ಈ ಸಂಬಂಧ ಜುಲೈ ಹದಿನಾರು ಎರಡ್ ಸಾವಿರದ ಹನ್ನೊಂದರಂದು ಸ್ವೀಕೃತಿ ಪತ್ರ ಜೊತೆಗೆ Madhu Bangarappa ಅವರು ಆರು ಪಾಯಿಂಟ್ ಆರು ಕೋಟಿಗೆ ಚೆಕ್ ಕೊಟ್ಟಿದ್ರು. ಆದ್ರೆ ಎರಡ್ ಸಾವಿರದ ಹನ್ನೊಂದರ ನವೆಂಬರ್ ಇಪ್ಪತ್ತೇಳರಂದು ಚೆಕ್ ಬೌನ್ಸ್ ಆಗಿತ್ತು. ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ Rajesh Exports ಸಂಸ್ಥೆ ಮತ್ತೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಚೆಕ್ನ ಮೊತ್ತ ಹಾಗೂ ಪರಿಹಾರ ಕೊಡಿಸಿ ಅಂತ ಕೋರ್ಕೊಂಡಿದ್ರು. ಇದರ ವಿಚಾರಣೆ ನಡೀತಾ ನಡೀತಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಶೇಷ ಕೋರ್ಟ್ಗೆ ವರ್ಗಾವಣೆಗೊಂಡಿತು. ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಟೈಮ್ನಲ್ಲಿ ಚೆಕ್ ಬೌನ್ಸ್ ಕೇಸ್ಗೆ ಸಂಬಂಧಿಸಿದಂತೆ Madhu Bangarappa ಅವರಿಗೆ ಕೋರ್ಟ್ ಜಾಮೀನು ಕೂಡ ನೀಡಿತ್ತು. ಇನ್ನು Madhu Bangarappa ಅವರು ತಮ್ಮ ವಿರುದ್ಧದ ಕೇಸನ್ನ ರದ್ದು ಮಾಡೋಕೆ ಕೋರಿ Karnataka ಹೈಕೋರ್ಟ್ ಮೆಟ್ಲೇರಿದ್ರು.
ವಿಚಾರಣೆ ವೇಳೆ ಐವತ್ತು ಲಕ್ಷ ಕೊಟ್ಟಿದ್ದೀನಿ, ಇನ್ನ ಆರು ಕೋಟಿ ಹತ್ತು ಲಕ್ಷದ ರೂಪಾಯಿಯನ್ನ ಕೊಡ್ತೀನಿ ಅಂತ ಮುಚ್ಚಳಿಕೆ ನೀಡಿದ್ರು. ಆದ್ರೆ ನಂತರ ಕೊಟ್ಟಿರ್ಲಿಲ್ಲ. ಹೀಗಾಗಿ ಕೋರ್ಟ್ ಈ ರೀತಿ ಮುಚ್ಚಳಿಕೆಯನ್ನ ನೀಡಿ ನಂತರ ಅದನ್ನ ಪಾಲಿಸದೇ ಇರುವಂತಹ ಅಭ್ಯಾಸ ಇವರಿಗೆ ಇರುವಂತಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದೆ. ಅಲ್ಲದೆ C R P C section two five five two ರಂತೆ ಆರೋಪಿಯನ್ನ ದೋಷಿ ಅಂತ ಪರಿಗಣಿಸಿ ನೆಗೋಷಿಯೇಬಲ್ ಇನ್ಸ್ಟ್ರೂಮೆಂಟ್ ಕಾಯ್ದೆ ಸೆಕ್ಷನ್ ನೂರ ಮೂವತ್ತೆಂಟರಡಿ Madhu Bangarappa ಅವರು ಆರು ಕೋಟಿ ತೊಂಬತ್ತಾರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ದಂಡ ಪಾವತಿಸಬೇಕು, ಇಲ್ಲ ಅಂತಂದ್ರೆ ಆರು ತಿಂಗಳ ಅವಧಿಗೆ ಸಾದಾ ಜೈಲು ಶಿಕ್ಷೆ ಅನುಭವಿಸಬೇಕು ಅಂತ ಹೇಳಿದೆ. ಅರ್ಹತೆಯಿಂದ ಜಸ್ಟ್ ಮಿಸ್, ಜೈಲು ಸೇರಿದ್ರೆ ಎಂಎಲ್ಎ ಗಿರಿ ಹೋಗ್ತಿತ್ತು. ಅಂದಾಗೆ ಸಚಿವ Madhu Bangarappa ಅವರು ಸದ್ಯ ಬೀಸೋ ದೊಣ್ಣೆಯಿಂದ ಪಾರಾಗಿದ್ದಾರೆ. ಯಾಕಂದ್ರೆ ಚೆಕ್ ಬೌನ್ಸ್ ಪ್ರಕರಣಗಳಲ್ಲಿ ಜೈಲು ಶಿಕ್ಷೆ ಕೂಡ ವಿಧಿಸಬಹುದು. ಹಾಗೇನಾದ್ರೂ ಆಗಿದ್ದಿದ್ರೆ Madhu Bangarappa ಅವರು ಸಚಿವಗಿರಿ ಅಷ್ಟೇ ಅಲ್ಲದೆ ಶಾಸಕ ಸ್ಥಾನ ಕೂಡ ಕಳ್ಕೊಳ್ತಾ ಇದ್ರು. ಯಾಕಂದ್ರೆ ಪ್ರಜಾಪ್ರತಿನಿಧಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರ ಪ್ರಕಾರ ಯಾರಾದ್ರೂ ಒಬ್ಬ ಜನಪ್ರತಿನಿಧಿ ಯಾವ್ದಾದ್ರೂ ಪ್ರಕರಣದಲ್ಲಿ ಎರಡು ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಗೆ ಒಳಗಾದ್ರೆ ಅವರ ಸ್ಥಾನ ಅನರ್ಹ ಆಗತ್ತೆ. ಆದ್ರೆ ಬಂಗಾರಪ್ಪ ಅವರ ವಿಚಾರದಲ್ಲಿ ಕೋರ್ಟ್ ದಂಡ ಪಾವತಿಸೋ ಅವಕಾಶ ಕೊಟ್ಟಿದೆ. ಹೀಗಾಗಿ ಸದ್ಯಕ್ಕೆ ಬಚಾವಾಗಿದ್ದಾರೆ. ಹಾಗಿದ್ರೆ ಈ ಚೆಕ್ ಬೌನ್ಸ್ ಅನ್ನೋದು ಇಷ್ಟೊಂದು ಸೀರಿಯಸ್ ಅಪರಾಧನ? ಯಾವ್ಯಾವ ಟೈಮ್ನಲ್ಲಿ ಚೆಕ್ ಬೌನ್ಸ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಚೆಕ್ ಬೌನ್ಸ್ ಅಂದ್ರೆ ಏನು? ಒಬ್ರಿಗೆ ಇಂತಿಷ್ಟು ಹಣ ಕೊಡ್ತೀವಿ ಅಂತ ಚೆಕ್ ಅಲ್ಲಿ ಬರೆದು ಕೊಟ್ಟು ನಂತರ ಅವರು ಆ ಚೆಕ್ ಅನ್ನ ಬ್ಯಾಂಕ್ಗೆ ತಗೊಂಡು ಹೋದಾಗ ಅಲ್ಲಿ ನಿಮ್ಮ ಅಕೌಂಟ್ಗೆ ಹಣ ಡ್ರಾ ಮಾಡೋಕೆ ಆಗ್ಲಿಲ್ಲ ಅಂತಂದ್ರೆ ಅದನ್ನ ಚೆಕ್ ಬೌನ್ಸ್ ಅಂತ ಹೇಳ್ತಾರೆ. ಚೆಕ್ ಬೌನ್ಸ್ ಆಗಿದೆ ಅಂತ ಆದ್ರೆ ಬೌನ್ಸ್ ಆದಂತ ಒಂದು ತಿಂಗಳ ಒಳಗೆ ನೀವು ಚೆಕ್ನಲ್ಲಿ ಇದ್ದಂಥ ಹಣವನ್ನ ಆ ವ್ಯಕ್ತಿಗೆ ಪಾವತಿಸಬೇಕು. ಇಲ್ಲ ಅಂತಂದ್ರೆ ಲೀಗಲ್ ನೋಟಿಸ್ ಬರುತ್ತೆ. ಲೀಗಲ್ ನೋಟಿಸ್ ಬಂದ ಹದಿನೈದು ದಿನಗಳ ನಂತರನೂ ನೀವೇನು ರಿಯಾಕ್ಟ್ ಮಾಡಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ನೆಗೋಷಿಯೇಬಲ್ ಇನ್ಸ್ಟ್ರೂಮೆಂಟ್ಸ್ ಆಕ್ಟ್ ಸಾವಿರದ ಎಂಟುನೂರ ಎಂಬತ್ತೊಂದರ ಸೆಕ್ಷನ್ ನೂರ ಮೂವತ್ತೆಂಟರ ಅಡಿಯಲ್ಲಿ ಪ್ರಕರಣ ದಾಖಲಾಗತ್ತೆ. ಚೆಕ್ ಬೌನ್ಸ್ ಕ್ರಿಮಿನಲ್ ಅಪರಾಧವೇ? ಹೌದು, ಇದು ಅಪರಾಧನೇ. ಎನ್ಐ ಕಾಯ್ದೆ ಸಾವಿರದ ಎಂಟುನೂರ ಎಂಬತ್ತೊಂದರ ಸೆಕ್ಷನ್ ನೂರ ಮೂವತ್ತೆಂಟರ ಅಡಿ ಚೆಕ್ ಕೊಟ್ಟವರಿಗೆ ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ನೀಡಬಹುದು. ಚೆಕ್ನ ಎರಡು ಪಟ್ಟು ದಂಡವನ್ನ ಕೂಡ ವಿಧಿಸಬಹುದು ಅಥವಾ ಎರಡನ್ನೂ ವಿಧಿಸುವಂತ ಚಾನ್ಸಸ್ ಇರತ್ತೆ. ಚೆಕ್ ಅನ್ನ ಅವಮಾನಿಸೋದಕ್ಕಾಗಿ ಕ್ರಿಮಿನಲ್ ಮತ್ತು ಸಿವಿಲ್ ಕೇಸನ್ನ ಒಂದೇ ಸಲ ಕೂಡ ಹಾಕಬಹುದು. ಎರಡು ಬಾರಿ ಚೆಕ್ ಬೌನ್ಸ್ ಆದ್ರೆ ನಿಮ್ಮ ಖಾತೆಯನ್ನ ಬ್ಯಾಂಕ್ ಕ್ಲೋಸ್ ಮಾಡಿಬಿಡುತ್ತೆ. ಚೆಕ್ ಬೌನ್ಸ್ ಕೇಸ್ನಿಂದ ನಿಮ್ಮ ಕ್ರೆಡಿಟ್ ಸ್ಕೋರ್ ಕೂಡ ಕಡಿಮೆ ಆಗ್ಬೋದು. ಕ್ರೆಡಿಟ್ ಸ್ಕೋರ್ ಕಡಿಮೆ ಆದ್ರೆ ಮುಂದೆ ನಿಮ್ಗೇನಾದ್ರೂ ಲೋನ್ ಬೇಕು ಅಂತಂದ್ರೆ ಸಿಗೋದು ತುಂಬಾನೇ ಕಷ್ಟ ಆಗತ್ತೆ. ಯಾವೆಲ್ಲ ಕಾರಣಕ್ಕೆ ಚೆಕ್ ಬೌನ್ಸ್ ಆಗತ್ತೆ? ಅಕೌಂಟ್ನಲ್ಲಿ ದುಡ್ಡಿಲ್ಲ ಅನ್ನೋ ಮಾತ್ರಕ್ಕಷ್ಟೇ ಚೆಕ್ ಬೌನ್ಸ್ ಆಗೋದಿಲ್ಲ. ಬದಲಿಗೆ ಚೆಕ್ ಬೌನ್ಸ್ ಆಗೋಕೆ ಬೇರೆ ಬೇರೆ ಕಾರಣಗಳು ಸಹ ಇರತ್ತೆ. ನಿಮ್ಮ ಬ್ಯಾಂಕ್ನಲ್ಲಿದ್ದಂಥ ಸಹಿ ಮತ್ತು ಚೆಕ್ ಮೇಲೆ ಇದ್ದಂಥ ಸಹಿ ಮ್ಯಾಚ್ ಆಗದೆ ಇದ್ದಾಗ ಕೂಡ ಚೆಕ್ ಬೌನ್ಸ್ ಆಗುತ್ತೆ. ಚೆಕ್ ಮೇಲೆ ನೀವು ತಪ್ಪಾಗಿ ಬರೆದಿದ್ರು ಕೂಡ ಚೆಕ್ ಬೌನ್ಸ್ ಆಗತ್ತೆ. ನೀವು ಟೋಟಲ್ ಅಮೌಂಟ್ ಬರೆಯುವಾಗ ಅಂಕಿಯಲ್ಲಿ ಬರ್ದಿರ್ತೀರಿ, ಇನ್ನೊಂದು ಅಕ್ಷರದಲ್ಲಿ ಬರ್ದಿರ್ತೀರಿ, ಅದೆರಡೂ ಕೂಡ ಮ್ಯಾಚ್ ಆಗದೆ ಇದ್ರೂ ಕೂಡ ಚೆಕ್ ಬೌನ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಅಂಕಿಯಲ್ಲಿ ಐವತ್ ಸಾವಿರ ಅಂತ ಬರೆದ್ರಿ ಅಂತ ಇಟ್ಕೊಳ್ಳಿ, ಇನ್ನು ಅಕ್ಷರದಲ್ಲಿ ಬರೆಯುವಾಗ ಐವತ್ ಸಾವಿರದ ಐದ್ನೂರು ಅಂತ ಆಗ್ಬೋದು. ಆ ಥರ ಏನಾದ್ರೂ ಆದ್ರೂ ಕೂಡ ಚೆಕ್ ಬೌನ್ಸ್ಗೆ ಕಾರಣ ಆಗುತ್ತೆ. ಈಗ ಚೆಕ್ ಮೇಲೆ ಹೆಸರನ್ನ ತಪ್ಪಾಗಿ ಬರೆದಿದ್ರು ಕೂಡ ಚೆಕ್ ಕ್ಲಿಯರ್ ಆಗೋದಿಲ್ಲ. ಚೆಕ್ ಏನಾದ್ರೂ ಹಾಳಾಗಿದ್ರೆ ಅಥವಾ ಡ್ಯಾಮೇಜ್ ಆಗಿದ್ರೂ ಕೂಡ ಚೆಕ್ ಬೌನ್ಸ್ ಆಗುತ್ತೆ.
ಚೆಕ್ ಕೊಟ್ಟವರು ಪೇಮೆಂಟ್ ಮಾಡೋದನ್ನ ನಿಲ್ಲಿಸಿ ಅಂತ ವಿನಂತಿ ಮಾಡ್ಕೊಂಡ್ರು ಕೂಡ ಚೆಕ್ ಬೌನ್ಸ್ ಆಗೋ ಸಾಧ್ಯತೆ ಇರತ್ತೆ. ಆದ್ರೆ ನಿಮ್ ಗಮನಕ್ಕಿರ್ಲಿ, ಚೆಕ್ ಕೊಟ್ಟು ಅಕೌಂಟ್ನಲ್ಲಿ ಅಮೌಂಟ್ ಇಲ್ಲ ಅಂತಂದ್ರೆ ಮಾತ್ರ ಅದು ಕ್ರಿಮಿನಲ್ ಒಫೆನ್ಸ್ ಅಂತ ಕನ್ಸಿಡರ್ ಆಗತ್ತೆ. ಉಳಿದೆಲ್ಲ ಸಂದರ್ಭದಲ್ಲಿ ಚೆಕ್ ಬೌನ್ಸ್ ಅಂತ ಮಾತ್ರ ಕನ್ಸಿಡರ್ ಆಗತ್ತೆ, ಇದು ಅಪರಾಧ ಅಂತ ಆಗೋದಿಲ್ಲ. ಇಂಥ ಟೈಮ್ನಲ್ಲಿ ಹೊಸ ಚೆಕ್ ಅನ್ನೇ ನೀಡಬೇಕಾಗತ್ತೆ. ಚೆಕ್ ಬೌನ್ಸ್ ಆದ ಕೂಡಲೇ ಏನ್ ಮಾಡಬೇಕು? ಚೆಕ್ ಕೊಟ್ಟವರಿಗೆ ಫಸ್ಟ್ ಇನ್ಫಾರ್ಮ್ ಮಾಡಬೇಕು. ಒಂದ್ ತಿಂಗಳಲ್ಲಿ ನಿಮಗೆ ಪೇಮೆಂಟ್ ಮಾಡದೆ ಇದ್ರೆ ಅವರಿಗೆ ಲೀಗಲ್ ನೋಟಿಸ್ ಅನ್ನ ಕಳಿಸಬಹುದು. ನೋಟಿಸ್ ಪಡೆದಂತ ಹದಿನೈದು ದಿನಗಳಲ್ಲಿ ಪೇಮೆಂಟ್ ಮಾಡಬೇಕು. ಸಪೋಸ್ ಅವರೇನಾದ್ರೂ ಆ ಹದಿನೈದು ದಿನಗಳೊಳಗೆ ಪೇಮೆಂಟ್ ಮಾಡದೇ ಇದ್ರೆ ಇದು ಶಿಕ್ಷಾರ್ಹ ಅಪರಾಧ ಅಂತ ಕರೆಸ್ಕೊಳ್ಳುತ್ತೆ. ಚೆಕ್ ಕೊಟ್ಟವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬಹುದು. ಸಪೋಸ್ ಹದಿನೈದು ದಿನಗಳ ಒಳಗೆ ಅವರು ಪೇಮೆಂಟ್ ಮಾಡಿದ್ರೆ ಇದು ಅಪರಾಧ ಅಂತ ಕನ್ಸಿಡರ್ ಆಗೋದಿಲ್ಲ, ಅಲ್ಲೇ ಆ ಕೇಸ್ ಕ್ಲಿಯರ್ ಆಗ್ಬಿಡತ್ತೆ. ಇನ್ನು ಚೆಕ್ನ ವ್ಯಾಲಿಡಿಟಿ ಕೇವಲ ಮೂರು ತಿಂಗಳವರೆಗೆ ಮಾತ್ರ ಇರತ್ತೆ. ಚೆಕ್ ಬೌನ್ಸ್ ಅವಾಯ್ಡ್ ಮಾಡೋದು ಹೇಗೆ? ಚೆಕ್ ಬರೆಯುವಾಗ ಯಾರಿಗೆ ಕೊಡ್ತಾ ಇದ್ದೀರಿ ಅನ್ನೋದನ್ನ ಸರಿಯಾಗಿ ಗೊತ್ತು ಮಾಡ್ಕೊಂಡು ಬರೀರಿ. ನಿಮ್ಮ ಚೆಕ್ ದುರುಪಯೋಗ ಆಗೋದಿಲ್ಲ ಅನ್ನೋದು ಗೊತ್ತಿದ್ರೆ ಮಾತ್ರ ಚೆಕ್ ಕೊಡೋಕೆ ಹೋಗಿ. ಅಕೌಂಟ್ನಲ್ಲಿ ಸಫಿಷಿಯಂಟ್ ಅಮೌಂಟ್ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿ, ಮತ್ತೆ ಅಕೌಂಟಲ್ಲಿ ಸಫಿಷಿಯಂಟ್ ಅಮೌಂಟನ್ನು ಮೇಂಟೈನ್ ಮಾಡಿ. ಚೆಕ್ ಬರೆಯುವಾಗ ಡೀಟೇಲ್ಸ್ ಎಲ್ಲ ಎರಡೆರಡು ಬಾರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಕೊಟ್ಟ ಮೇಲೆ ಅದನ್ನು ಟ್ರ್ಯಾಕ್ ಮಾಡ್ತಾ ಇರಿ. ಅಂದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಯಾವಾಗ ಅವರು ಡ್ರಾ ಮಾಡ್ಕೊಳ್ತಾರೆ ಏನು ಅಂತ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇರಿ. ಚೆಕ್ ಬದಲು ಈಗ ಆದಷ್ಟು ನೆಫ್ಟ್ ಆಗಿರ್ಬೋದು, ಯು ಪಿ ಐ ಆಗಿರ್ಬೋದು, ಆರ್ ಟಿ ಜಿ ಎಸ್ ಆಗಿರ್ಬೋದು, ಅಂಥದ್ದನ್ನು ಜಾಸ್ತಿ ಜಾಸ್ತಿ ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಚೆಕ್ ಬೌನ್ಸ್ ಬಗ್ಗೆ ನಿಮಗೆ ತಿಳಿಸಿಕೊಡೋ ಪ್ರಯತ್ನ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.